ಯಾವ ರಾಮಲಿಂಗೇಶ್ವರ ಡೋಣಿಗಾನ ಸಂಘ ಸಾಕಿನ ಸುಲ್ತಾನ್ಪುರದವ್ರು ನಾವು ಮಾಡುವಂಥ ಪ್ರಶ್ನೆಗಳು ಹೆಂಗದವಪ್ಪ ಅಂತಂದ್ರ, ಯಾವಳು ಕಾಮುಕನಾದ ಹರಿಯೇ ನಿನಗೆ ಏನಾರ?
ಹೌದು.
ಎರಡನೇ ಸವಾಲ, ಯಾವನ್ನು ನೀವು ಶ್ರಾದ್ದವನ್ನು ಮಾಡಿದ್ದು ಏನಾ ಪುಣ್ಯಕರ್ಮ? ಮೂರನೇ ಸವಾಲ, ಯಾವನು ವೀರವಾನರೋತ್ತಮ ನೀನು ನನಗೆ ಪರಮ ಏನ? ನಾಲ್ಕನೇ ಸವಾಲ, ಯಾವನು ವಿಶ್ವಕರ್ಮ ನಿನ್ನ ಅಪೇಕ್ಷೆಯಂತೆ ಏನಲಿ? ಐದನೇ ಸವಾಲ, ಯಾವಳು ಪೂಜೆಯನ್ನು ಸ್ವೀಕರಿಸದ ಆ ಬೇಡನೆ ಯಾರು? ಆರನೇ ಸವಾಲ, ಯಾವಳು ಅವಿಮುಕ್ತ ಕ್ಷೇತ್ರದ ಮಹಿಮೆಯನ್ನು ಬಹಳ ಸಂಕ್ಷಿಪ್ತವಾಗಿ ನಿನಗ ಏನಿದ್ದೇನೆ ಅಂತಕ್ಕಂಥವು ನಾವು ಹೆಣ್ಣಿನ ಮತ್ತು ಮೂರು ಗಂಡಿನ ಪ್ರಶ್ನೆಗಳನ್ನ ಕೊಡ್ಲಕತ್ತೀವಿ ಅನ್ನೋದು.
ಚುಂಚನೂರವ್ರ ಸವಾಲು ಕೇಳ್ರಿ ಸರ. ಯಾವನು ಕಂಡ ಹಾವುಗಳಂತೆ ಪಾಪಗಳು ಭಯದಿಂದ ಏನವು? ಎರಡನೇ ಸವಾಲ, ಯಾವನು ನಮ್ಮ ಮೇಲೆ ಪ್ರೀತಿ ಏನಲ್ಲಂತಾಯಿತು? ಮೂರನೇದ್ದು, ಯಾವನು ಅವನು ರಥವನ್ನು ನೆಗಿಲಿನಿಂದ ಪುಡಿ ಎನಿದ? ನಾಲ್ಕನೇದ್ದು, ಯಾವಳು ಕ್ಷೇತ್ರಗಳು ಸಿದ್ಧಿಯನ್ನು ಕೊಡುವ ಏನಗಳು? ಐದನೇ ಪ್ರಶ್ನೆ, ಯಾವಳು ನದಿಯ ಉತ್ತರ ತೀರದಲ್ಲಿ ಪೃಥುದಕ ಎಂಬ ಒಂದು ಏನವಿದೆ? ಆರನೇದ್ದು, ಯಾವಳ ಎಂದು ಅವಳಿಗೆ ಹೆಸರು ಬರಲು ಇದೇ ಏನನ? ಇವು ಆರು ಸವಾಲು ಸರ.
ಏನೋ ಕಮಿಟಿ ಹಿರಿಯರ ಸಹಿತ 501 ರೂಪಾಯಿ ಕಟ್ಟವ್ರು ಅದಾರ.
ಹಾ. ಇನ್ನೂ 1001 ಕಟ್ಟಾರ್ದರ್ತಪ್ಪ, ಆಗಲೇ ನನಗೆ ಕಿವಿ ಬಿದ್ದೈತೆ. ಹಾ.
ಹಾಂ, ಬೀಳ್ತೈತಿ. ಅದಕ್ಕೆ ನಮ್ಮ ಸವಾಲುಗಳು ರೆಡಿದವನ್ನ ಕೇಳವ್ರು.
ಹಾ. ಹೌದು, ಬರ್ರಿಯಪ್ಪ. ಏ ಅಲ್ಲಿ ಪುಟ್ಟಿ ಬಂದಳು, ಆಕೆ ಕೈಯಾಗ ಬುಟ್ಟಿ ಕೊಡಬೇಡ್ರಿ. ಬುಟ್ಟಿ ಕಡ್ತಕ್ಕ ಕಿತ್ತಿತ್ತು ತಲಿ ಪಟ್ಟಿ ಸಾಕಂತ ನೀ ನಡಕ ಹೊಂಟಿ.
ಹಲೋ ಹಲೋ. ಅದಕ್ಕೆ ಯಾವ ರಾಮಲಿಂಗೇಶ್ವರ ಡೋಣಿಗಾನ ಸಂಘ ಸಾಕಿನ ಸುಲ್ತಾನ್ಪುರದವ್ರು ನಾವು ಮಾಡುವಂಥ ಪ್ರಶ್ನೆಗಳು ಹೆಂಗದವಪ್ಪ ಅಂತಂದ್ರ, ಯಾವಳು ಕಾಮುಕನಾದ ಹರಿಯೇ ನಿನಗೆ ಏನಾರ?
ಹೌದು.
ಎರಡನೇ ಸವಾಲ, ಯಾವನ್ನು ನೀವು ಶ್ರಾದ್ದವನ್ನು ಮಾಡಿದ್ದು ಏನಾ ಪುಣ್ಯಕರ್ಮ? ಮೂರನೇ ಸವಾಲ, ಯಾವನು ವೀರವಾನರೋತ್ತಮ ನೀನು ನನಗೆ ಪರಮ ಏನ? ನಾಲ್ಕನೇ ಸವಾಲ, ಯಾವನು ವಿಶ್ವಕರ್ಮ ನಿನ್ನ ಅಪೇಕ್ಷೆಯಂತೆ ಏನಲಿ? ಐದನೇ ಸವಾಲ, ಯಾವಳು ಪೂಜೆಯನ್ನು ಸ್ವೀಕರಿಸದ ಆ ಬೇಡನೆ ಯಾರು? ಆರನೇ ಸವಾಲ, ಯಾವಳು ಅವಿಮುಕ್ತ ಕ್ಷೇತ್ರದ ಮಹಿಮೆಯನ್ನು ಬಹಳ ಸಂಕ್ಷಿಪ್ತವಾಗಿ ನಿನಗ ಏನಿದ್ದೇನೆ ಅಂತಕ್ಕಂಥವು ನಾವು ಹೆಣ್ಣಿನ ಮತ್ತು ಮೂರು ಗಂಡಿನ ಪ್ರಶ್ನೆಗಳನ್ನ ಕೊಡ್ಲಕತ್ತೀವಿ ಅನ್ನೋದು.
ಚುಂಚನೂರವ್ರ ಸವಾಲು ಕೇಳ್ರಿ ಸರ. ಯಾವನು ಕಂಡ ಹಾವುಗಳಂತೆ ಪಾಪಗಳು ಭಯದಿಂದ ಏನವು? ಎರಡನೇ ಸವಾಲ, ಯಾವನು ನಮ್ಮ ಮೇಲೆ ಪ್ರೀತಿ ಏನಲ್ಲಂತಾಯಿತು. ಮೂರನೇದು, ಯಾವನು ಅವನು ರಥವನ್ನು ನೇಗಿಲಿನಿಂದ ಪುಡಿ ಎನಿದ. ನಾಲ್ಕನೇದು, ಯಾವ ಕ್ಷೇತ್ರಗಳು ಸಿದ್ಧಿಯನ್ನು ಕೊಡುವ ಏನಗಳು. ಐದನೇ ಪ್ರಶ್ನೆ, ಯಾವ ನದಿಯ ಉತ್ತರ ತೀರದಲ್ಲಿ ಪೃಥುದಕ ಎಂಬ ಒಂದು ಏನವಿದೆ? ಆರನೇದು, ಯಾವಳ ಎಂದು ಅವಳಿಗೆ ಹೆಸರು ಬರಲು ಇದೇ ಏನನ? ಇವು ಆರು ಸವಾಲು ಸರ್.
ಹಲೋ ಹಲೋ ಹೆಜ್ಜೆ ಕೈಯಾರೆ ಬಿಚ್ಚಿ ವಾಗದನ ಒಲಿಯಾಗ ಮಂದಿಯ ಮಾತ ಮನಗಂಡ ತುಂಬಿಕೊಂಡೆ ಆ ನಿನ್ನ ತಲೆಯಾಗ. ಆ ಕೊಡಸಿದ ಹುಡುಗಿ ಕೊಡಸಿದ ಕೊಡಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ವಾಗದನ ಒಲಿಯಾಗ ಮಂದಿಯ ಮಾತ ಮನಗಂಡ ತುಂಬಿಕೊಂಡೆ ಆ ನಿನ್ನ ತಲೆಯಾಗ.
ಹೌದೌದು.
ಏ ಸಿಗರೇಟು ಸತ್ತೀನಿ ಸಾರನ್ನು ಕೊಡ್ತೀನಿ ಅದು ನಿನಗ ಗೊತ್ತೈತೆ. ಸತ್ತಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಾಳತಲ ಬಾಳೈತೆ. ಆ ಮನೆ ದೇವರನಿ ಮಾಡಿ ಮನಸ್ಸಿಂದ ಗೆಳತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕೆ ಅಳತಿ, ಮೋಸ ಮಾಡಿನಂತ ಯಾಕೆ ಅಳತಿ. ಏ ಕೊಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ
ಮಾಡತಿ ಸಂಸಾರ.
ಎಲ್ಲ ಚಲವಾದ ತಂದೆ ತಾಯಿದಲ್ದ ಗೆಲ್ಲಲ ದೂರ, ಎಲ್ಲ ಚಲವಾದ ತಂದೆ ತಾಯಿದಲ್ದ ಗೆಲ್ಲಲ ದೂರ.
ಕಲಚೀಲ್ಯಾಗ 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 ಕರದೈಗ ಕೈತಿ ಅಲಲ್ಲ ಗೆಳೆಯಾರ, ಅಲಲ್ಲ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನಿಲ್ಲ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಏ ನಾರಾಯಣನಿಂದ ಬ್ರಹ್ಮದೇವರ ಜನನ ಅವಾಗ ಆಯ್ತ. ಸೃಷ್ಟಿಯ ಕಾರ್ಯ ನೀನೆ ಮಾಡ್ಬೇಕಂತ ಹೇಳಿ ಬಿಟ್ಟನ ಮಾತ.
ಏ ನಾರಾಯಣನಿಂದ ಬ್ರಹ್ಮದೇವರ ಜನನ ಅವಾಗ ಆಯ್ತ. ಸೃಷ್ಟಿಯ ಕಾರ್ಯ ನೀನೆ ಮಾಡ್ಬೇಕಂತ ಹೇಳಿ ಬಿಟ್ಟನ ಮಾತ. ಏ ಬ್ರಹ್ಮದೇವರಿಂದ ಆಡ ಕೇಳ್ರಿ ಇಬ್ಬಾಗ ಆಯ್ತ.
ಬ್ರಹ್ಮದೇವರಿಂದ ಕೇಳ್ರಿ ಹೆಬ್ಬಾಗ ಆಯ್ತ.
ಬ್ರಹ್ಮದೇವರಿಂದ ಆಡ ಕೇಳ್ರಿ ಇಬ್ಬಾಗ ಆಯ್ತ. ಮ್ಯಾಗಿಂದ ಆಕಾಶ, ಮ್ಯಾಗಿಂದ ಆಕಾಶ, ಕೆಳಗಿಂದ ಭೂಮಿ ಹೆಂಗ ಭಾಗ ಆಯ್ತ? ನಮದು ಹೆಂಗ ಭಾಗ ಆಯ್ತ? ನಮದು ಹೆಂಗ ಭಾಗ
ಆಯ್ತ?
ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನ ಗತ. ಹಾಡಿನ ಮ್ಯಾಲ ಎರದಕ್ಕ ಹುಡುಗಿ ನಿರ್ಣಯ ಚಟ.
ಎಷ್ಟೈತೆ ಹುಡುಗಿ ಲಡಕ ಬಂದಲ ಎಲ್ಲ ತಾಕತ್ತ. ಎಷ್ಟೈತೆ ಹುಡುಗಿ ಲಡಕ ಬಂದಲ ಎಲ್ಲ ತಾಕತ್ತ. ಹೂವಲ್ದರ ಹೊತ್ತ ಬಂದ ಹೋಗತ್ತಿಲ್ಲ ಹುಡುಗಿಲ್ಲ ಇವತ್ತ, ಹುಡುಗಿಲ್ಲ ಇವತ್ತ. ಆಳ ಕೆಟ್ಟ ಸುಲ್ತಾನಪುರ ಹುಡುಗಲಾಗತ್ತ. ಆಡಿನ ಮ್ಯಾಲ ಹುಡುಗಿ ನಿಂದು ಇರಬೇಕ ಚಿತ್ತ.
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೇನೆ, ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೇನೆ, ಕೂತ ಕೇಳ್ರಿ ಶಾಂತ. ಶೂನ್ಯದ ಒಳಗ ಹೆಣ್ಣಿನ ಗುರುತ ಯಾವುದು ಇತ್ತ? ಅರ್ಥ ತಪ್ಪಿ ಮರ್ತ ಹಾಡಬೇಡ, ಆಗಬೇಕು ಸಿದ್ಧಾಂತ.
ಅರ್ಥ ತಪ್ಪಿ ಮರ್ತ ಹಾಡಬೇಡ, ಆಗಬೇಕು ಸಿದ್ಧಾಂತ.
ಅರ್ಥ ತಪ್ಪಿ ಮರೆತ ಹಾಡಬೇಡ, ಆಗಬೇಕು ಸಿದ್ಧಾಂತ. ಸುಳ್ಳ ಹೇಳಿ ಗೊಳ್ಳ ಹಾಡಿ ಹೋಗಬೇಡ
ಇವತ್ತ,
ಹೋಗಬೇಡ
ಇವತ್ತ, ನೀನು ಹೋಗಬೇಡ ಇವತ್ತ.
ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನ
ಗತ.
ಚೂನರ ಒಳ್ಳೆತನ ಹೊತ್ತ.
ಎಲ್ಲ ತಾಕತ್ತ.
ಹೋಗತ್ತಿಲ್ಲ ಹುಡುಗಿಲ ಇವತ್ತ, ಹುಡುಗಿಲ ಇವತ್ತ. ಆಡಿಲ ಬಾಲ ಹುಡುಗಿಲೆಂದು ಇರಬೇಕ ಚಿತ್ತ.
ದೇಶದೊಳಗ ನನ್ನ ಕಾಸ ಸುಲ್ತಾನಪುರ ಆಗೇದ ಪ್ರಖ್ಯಾತ. ಗುರುವ ರಾಮಲಿಂಗ ಬಂದ ನೆನದನು ಜಾಗ ನೋಡಿ ಸುಸ್ತ. ದೇಶದೊಳಗ ನನ್ನ ಲೋಕಪುರ ಊರ ಆಗೇದ ಪ್ರಖ್ಯಾತ. ಜಪ್ಪ ದೇವರ ಬಂದ ನೆನದನು ಜಾಗ ನೋಡಿ ಸುಸ್ತ. ಕವಿಗಾರ ಬಸಮ್ಮ ಸಾಹಿತ್ಯ ಬರ್ತಾಳ ಸುರದಂಗ ಮುತ್ತ.
ಬಸ ಬಸ ಎತ್ತ ಬರ್ತಾಳ ಚೊರದೈಗ ಬತ್ತ.
ಕವಿಗಾರ ಬಸಮ್ಮ ಸಾಹಿತ್ಯ ಬರ್ತಾಳ ಸುರದಂಗ ಮುತ್ತ. ನಾಡ ಮ್ಯಾಲ ಹಾಡಿ ಬರ್ತೇವ ಕಂಡ ಗೆಚ್ಚ ಅಂತ,
ನಾವು ಗಂಡ ಹೆಚ್ಚ ಅಂತ, ನಾವು ಗಂಡ ಹೆಚ್ಚ ಅಂತ.
ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನ ಗತ. ಚುಂಚನೂರ ಹುಡುಗಿನ ಒಯ್ಯತೇನ ಹೊತ್ತ.
ಎಷ್ಟೈತೆ ನನಗೆ ಬಂದಲ ಬೆಲ್ಲ ತಾಕತ್ತ. ಎಷ್ಟೈತೆ ನನಗೆ ಬಂದಲ ಬೆಲ್ಲ
ತಾಕತ್ತ.
ಹೂವಂದರ ಹೊತ್ತಗೊಂಡ ಹೋಗತ್ತಿಲ್ಲ ಹುಡುಗಿಲ ಇವತ್ತ, ಹುಡುಗಿಲ ಇವತ್ತ. ಬಾಳ ಸುಲ್ತಾನಪುರ ಹುಡುಗನಾಗತ್ತ. ಆಡಿಲ ಬಾಲ ಹುಡುಗಿಲೆಂದು ಇರಬೇಕ ಚಿತ್ತ.
ಹಲೋ ಹಲೋ.
ಅದಕ್ಕ ಯಾವ ಮಾಯಕ್ಕ ದೇವಿ ಡೋಣಗಣ ಸಂಘ ಚುಂಚನೂರವರು 6 ಪ್ರಶ್ನೆಗಳನ್ನ ಮಾಡ್ಯಾರ.
ಹಾ ಏನ್ರಿಪ್ಪ? ಹಾ ಹೌದು.
ಅದರಲ್ಲಿ 5ನೇ ಪ್ರಶ್ನೆ ಏನ್ ಮಾಡ್ಯಾರಪ್ಪ ಅಂತಂದ್ರ, ಯಾವಳು ನದಿಯ ಉತ್ತರ ತೀರದಲ್ಲಿ ಪ್ರತ್ಯುದಕ ಎಂಬ ಒಂದು ಏನವಿದೆ ಅಂತ ಹೇಳಿ ಪ್ರಶ್ನೆ ಮಾಡ್ಯಾರು.
ಏನಂತ ಮಾಡ್ಯಾರಿಪ್ಪ? ಹೌದ್ ಹೌದು ಹೌದು.
ನಮ್ಮ ಕಮಿಟಿ ನಿರ್ಣಾಯಕರು ಏನು ನಿರ್ಣಯ ಕೊಟ್ಟಾರಪ್ಪ ಅಂತಂದ್ರ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಮಾಡಬೇಕು ಅಂತಕ್ಕಂಥ ಮಾತವನ್ನು ಹೇಳ್ಯಾರ.
ಏನಂತ್ರಿಪ್ಪ? ಹೇಳ್ಯಾರಿಪ್ಪ.
ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥವ್ರು ಆ ಪ್ರಶ್ನೆಯನ್ನು ಮಾಡ್ಯಾರ.
ಹಾ ಮಾಡ್ಯಾರಿಪ್ಪ.
ಅದ ಕಮಿಟಿ ಬಿಟ್ಟರೆ ಕೊಟ್ಟು ಸೈತಿ.
ಓಕೆ ಓಕೆ.
ಅದಕ್ಕೆ ಉತ್ತರ ಹೆಂಗೈತಪ್ಪ ಅಂತಂದ್ರ, ಸರಸ್ವತಿ ನದಿಯ ಉತ್ತರ ತೀರದಲ್ಲಿ ಪ್ರತ್ಯುದಕ ಎಂಬ ಒಂದು ತೀರ್ಥವಿದೆ.
ಹೆಂಗ್ರಿಪ್ಪ? ಹಾ ಹೌದು
ಅಂತಕ್ಕಂಥದ್ದು ವಾಮನ ಪುರಾಣ ಪೇಜ್ ನಂಬರ್ 220.
ಹೌದ್. ಏ ಜುಲ್ಲಿಯ, ಈ ಕಡೆ ಬಾ.
ಗದ್ಲ ಮಾಡ್ಬೇಡ್ರಿ.
ಹೌದು.
ಸರಸ್ವತಿ ನದಿಯ ಉತ್ತರ ತೀರದಲ್ಲಿ ಪ್ರತ್ಯೋದಕ ಎಂಬ ಒಂದು ತೀರ್ಥವಿದೆ ಅಂತ ಹೇಳಿ ವಾಮನ ಪುರಾಣ ಪೇಜ್ ನಂಬರ್ 220ರಲ್ಲಿ ಸರಜೋಡಿ ಹಾಡುವಂಥ ಕಲಾವಿದ ಪ್ರಶ್ನೆ ಮಾಡ್ಯಾರ.
ಹಾ. ಹೌದ್.
ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗೆ
ನಮ್ದು ಉತ್ತರ ಕುಲ್ಲ.
ಉತ್ತರ ಕುಲ.
ತಗೋರಿಪ್ಪ. ಬೆಳಗಾವಿ ಜಿಲ್ಲಾ ಎಲ್ಲ ಕುಲ್ಲ. ಚೇ ಯಾಕೋ ಚಾ ನಿನಗ ಸಂದತಿನ?
ಅದಕ್ಕೆ ಪರಶುವಣ್ಣ ಒಂದು ಸ್ವಲ್ಪ ಗದ್ದಲ ಮಾಡ್ಬೇಡ್ರಪ್ಪ.
ಏನಪ್ಪ? ಏನಪ್ಪ? ಶಾಂತ ಆಗ್ರಿಪ್ಪ ದೈವದವ್ರ. ಹಲೋ, ಏನಪ್ಪ?
ಯಾಕಂತ ಕೇಳಿದ್ರ ಸರಜೋಡಿ ಹಾಡುವಂಥ ಕಲಾವಿದರಿಗಿರ್ತಕ್ಕಂಥವ್ರು ಕೆಲವೊಂದು ಮಾತುಗಳನ್ನ ಭಾಳ ಚಂದ ಅವರು ಹೇಳಿದ್ರು.
ಹಾ. ಏನಂತ ಹೇಳ್ಯಾರ ಮಾತ?
ಇವತ್ತಿನ ದಿವಸ ಅವ್ರು ಹ್ಯಾಂಗದಾರ ಅನ್ನೋದು ಎಲ್ಲರಿಗೂ ಗೊತ್ತಾಕೈತತ.
ಹಾ. ಹೌದು ಹೌದು.
ಹೆಣ್ಣ ಇವತ್ತು ಹೆಣ್ಣಂದ್ರೆ ಇವತ್ತು ಶರೀರ ಐತಿ, ಆತ್ಮ ಅನ್ನೋದು ಇವತ್ತಿನ ದಿವಸ ಗಂಡ ಐತಿ.
ಹಾ. ಹೌದು.
ನಾವು ಕರ್ರಗದಿವೋ ಬೆಳ್ಳಗದಿವೋ ಉದ್ದದವೋ ಗಿಡ್ಡದವೋ ಇದನ್ನ ಎಲ್ಲಾರು ನೋಡ್ಯಾರು, ನಿನ್ನ ಯಾರು ನೋಡ್ಯಾರ ಅಂತ ಕೇಳೋರು ಅವರೇ.
ಹಾ. ಹಾ ಹಾ.
ಇನ್ನೊಂದು ಮಾತು ಹೇಳ್ತಾರ ಅವ್ರು, ನೀ ಎಲ್ಲದಿ ಅಂತ ಹೇಳಿ ನಿನ್ನ ಕಂಡು ಹಿಡ್ದವ್ರು, ನೀ ಹೆಂಗದಿ ಅಂತ ಹೇಳಿ ಕಂಡು ಹಿಡ್ದವ್ರು ಅವ್ರ ಅತ್ತ.
ಏನಂತ? ಹಾ. ಏಯ್,
ಏನ ಎರಡೆರಡು ನಾಲಿಗೆದಾವ ನಿಮ್ಗ?
ಏನ ಡಬಲ್ ನಾಲಿಗೆ ನೋಡ್ದಗತ್ತಿ.
ಹೌದಲ್ಲ?
ಹಾ.
ಒಂದೇ ಮಾತು ಹೇಳ್ರಿ, ನಮ್ಮಪ್ಪ ಏನ್ ನಿಮಗ ಸಿಕ್ಕಾನೋ ಕಾಣಿದಾನೋ ಏನು ಇಲ್ಲೋ ಅಟ್ಟೆ ಹೇಳುದ್ನಿ.
ಹಾ. ಹಾ ಹಾ. ಬರೋಬರಿ ಇತ್ಲೆ ಟೀಕದಿ ಮಾತ.
ಹೌದಲ್ಲ?
ಹಾ.
ಕಾರ್ಗದಿರು ಕೆಳ ಕೆಂಪಗದಿರು ನೋಡ್ಬೇಕಾದ್ರೆ ಇವತ್ತು ರಕ್ತ ಮಾಂಸ ಮಲ ಮಜ್ಜದೊಳಗೆಲ್ಲ ಹೆಣ್ಣ ಐತಿ, ಕಣ್ಣದ್ರೊಳಗು ಕಣ್ಣು ಅಂತಕ್ಕಂಥದ್ದು ಹೆಣ್ಣ ಐತಿ, ಈ ಶರೀರ ಹೆಣ್ಣ ಐತಿ ಅಂತ ಹೇಳ್ತಾರ ಅವ್ರು.
ಹಾ. ಹಾ. ಹೌದು. ಹಾ. ಹೌದು.
ನನ್ನ ಮಾತು ಕೇಳಿ, ಇವತ್ತು ಈ ಶರೀರ ಒಂದು ಉತ್ಪನ್ನ ಆಗಬೇಕಾರ, ಹೌದಲ್ಲ, ಒಬ್ಬಕ್ಕೆ ತಾಯಿ ಒಬ್ಬ ತಂದೆ ಕೂಡಿದಾಗ ಒಂದು ಶರೀರ ಅಂತಕ್ಕಂಥದ್ದೊಂದು ಉತ್ಪತ್ತಿ ಆಕತಿ.
ಏನಪ್ಪ? ಹಾ. ಹೌದು. ಹಾ. ಉತ್ಪತ್ತಿ ಐತಿ. ಆಗೈತಿಪ್ಪ.
ಒಂದು ಹೆಣ್ಣ ಕೂಸರೆ ಹುಡ್ತೈತಿ, ಇಲ್ಲ ಒಂದು ಗಂಡು ಕೂಸರೆ ಹುಡ್ತೈತಿ.
ಹೌದು ಹೌದು.
ಹೌದಲ್ಲ?
ಹಾ.
ಹೆಣ್ಣ ಹುಟ್ಟಿದ್ರು ಉಗುರದಾವ, ಗಂಡ ಹುಟ್ಟರು ಉಗುರದಾವ.
ಹಾ. ಉಗುರ್ದವ.
ಹೆಣ್ಣ ಹುಟ್ಟರು ಒಳಗೆ ಎಲಬದಾವ, ಗಂಡ ಹುಟ್ಟರು ಒಳಗೆ ಎಲಬುಗಳು ಅದಾವ.
ಹೌದು. ಹೌದು ಹೌದು.
ಹೆಣ್ಣ ಹುಟ್ಟರು ಕೂದಲದಾವ, ಗಂಡ ಹುಟ್ಟರು ಕೂದಲದಾವ.
ಹಾ. ಕೂದಲದಾವ.
ಹೆಣ್ಣು ಹುಟ್ಟರು ಕಣ್ಣದಾವ, ಗಂಡು ಹುಟ್ಟರು ಕಣ್ಣ ಅದಾವ.
ಹಾ. ಅದಾವಪ್ಪ.
ಹೆಣ್ಣು ಹುಟ್ಟರು ಹಲ್ಲದಾವ, ಗಂಡು ಹುಟ್ಟರು ಹಲ್ಲದಾವ.
ಹಲ್ಲದಾವ.
ಇವತ್ತು ಶರೀರದೊಳಗೆ ನಿಂದ ಅಟ್ಟ ಐತಿ ಅನ್ಬೇಡ.
ಏಯ್,
ಇವತ್ತು ಶರೀರದೊಳಗೆ ಯಾವುದನ್ನ ಬೆಳವಣಿಗೆ ಆಗತೈತಿ ನೋಡು, ಅದೆಲ್ಲ ಇವತ್ತು ಗಂಡ ಐತಿ.
ಹಾ. ನಂದತ್ತಿ.
ಉಗುರ ಎಟ್ಟ ಕಟ್ ಮಾಡ್ತಿ ಮಾಡು ಹೊಳಿ ಬರ್ತಾವ.
ಹೊಳಿ ಸಿಗುತ್ತ ಬರತ್ತಿ.
ಉಗುರ ಅಂದ್ರೆ ಇವತ್ತಿನ ದಿವಸ ಗಂಡ ಐತಿ.
ಗಂಡ.
ಕೂದಲ ಎಟ್ಟು ಕಟ್ ಮಾಡ್ತಿ ಮಾಡು, ಕೂದಲ ಹೊಳ್ಳಿ ಬರ್ತಾವ, ಕೂದಲ ಅನ್ನೋದು ಗಂಡ ಐತಿ.
ಹೌದು.
ಇವತ್ತು ನಾವು ಸಣ್ಣವರಿದ್ದಾಗ, ತಾಯಿ ಹೊಟ್ಟಾಗಿದ್ದಾಗ ಬರೇ 3 ತಿಂಗಳು ಮುಟ್ಟಿಗೆ ಹಾಕಾರಿದ್ದು ನಾವು.
ಹಾ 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 ಮುಟ್ಟಿಗೆ ಹಾಕಾರಿದ್ದು.
6 ತಿಂಗಳಿಗೆ ಅವಯವಗಳು ಬೆಳೆದಾವ.
ಹೌದು.
9 ತಿಂಗಳಿಗೆ ಒಂದು ಕೂಸು ಹೊರಗೆ ಬಂದದ.
ಹಾ
ಹುಟ್ಟದಾಗಿಟ್ಟ ದೊಡ್ಡವರಿದ್ದು ನಾವ.
ಹಂಗ್ಯಾಂಗ ಹೋಯಪ್ಪ.
ಒಂದು ಚೋಟಿದ್ದು.
ಈ ಕ್ಯಾನ್ ಹುಡುಗಿ ಬಡ್ಡೆ ಕ್ಯಾ ಅಂದಿರತಿ.
ಈ ಶರೀರ ಬೆಳವಣಿಗೆ ಆಗ್ಬೇಕಾರ ಈ ಶರೀರದೊಳಗೆ ಎಲ್ಲ ಬಂತಕ್ಕಂತ ಅದಾವ.
ಹಾ ಹೌದು.
ಎಲ್ಲ ಬಂದ್ರ ಗಂಡ, ಕೂದಲಂದ್ರ ಗಂಡ, ಉಗುರಂದ್ರ ಗಂಡ, ಹಲ್ಲಂದ್ರ ಗಂಡ, ಮಕ್ಕಳು ಹುಟ್ಟಬೇಕಾದ್ರೆ ವೀರ್ಯ ಬೇಕು, ವೀರ್ಯ ಅಂತಕ್ಕಂಥದ್ದು ಗಂಡ.
ಗಂಡ, ಗಂಡ, ಜಾಡ್ಸ, ಕಟ್ಟಿ, ಗಂಡ.
ಕಣ್ಣಿನೊಳಗ ಎರಡು ಭಾಗದ, ಒಂದು ಕರಿ ಗುಡ್ಡಿ, ಒಂದು ಬಿಳಿ ಗುಡ್ಡಿ.
ಹೌದು ಹೌದು.
ಕರಿ ಗುಡ್ಡಿ ಅಂದ್ರ ಹೆಣ್ಣ, ಬಿಳಿ ಗುಡ್ಡಿ ಅಂದ್ರ ಗಂಡ.
ಗಂಡ.
ಹೌದಲ್ಲ?
ಹಾ
ಇವತ್ತು ಹೊಟ್ಟೆ ಒಳಗಿರ್ತಕ್ಕಂಥ ಆತ್ಮನು ಸಹಿತ ಗಂಡ ಐತೆ.
ಹಾ ಹಾ
ಇವತ್ತು ಚುಂಚನೂರಲ್ಲಿ ಅಕ್ಕಿಗೆ ಸುಲ್ತಾನ್ಪುರ ಬಸವರಾಜನೇ ನಿಜವಾದ ಗಂಡ.
ಹೌದು. ಒಟ್ಟ ಮಂಡ ಗಂಡ ಅದ್ರ ನೀವು ಒಬ್ಬ ಯಪ್ಪ ಬಾರ್ಕೊಳ್ತು ನಿಲ್ಲವಣಿ.
ಹೌದಲ್ಲ? ಹೌದಿಲ್ಲ? ಇಲ್ಲಿ ಹ್ಯಾಂಗ ಕೇಳ, ತಾಯಿ ಅಂದ್ರೆ ಒಂದು ಚರ್ಮದ ಚೀಲ ಇದ್ದಂಗ, ಚರ್ಮದ ಚೀಲ ಇದ್ದಂಗ ವೀರ್ಯ ದಾನ ಮಾಡವನಿಗೆ ನಿಜವಾದ ತಂದಿ ಅಂದ್ರು ಊತ ಬರೆದು ಇಟ್ರ.
ಹೆಂಗ? ಯಾವುದು ಕೈಚಿಲ್ಲ. ಹಾ ನೋಡ್ಕಲ್ಲಿ.
ಹೌದಿಲ್ಲ?
ಹಾ
ಈಗ ಸದ್ಯಕ್ಕ ನಮ್ಮ ಅಜ್ಜೇಶ್ವರ ಮುತ್ಯಾರ ಜಾತ್ರೆ ಮಾಡ್ಯಾರ.
ಹಾ ಹಾ
ಜಾತ್ರೆ ಮಾಡ್ಬೇಕಾದ್ರೆ ಪೆಂಡಲ್ ಹಾಕ್ಯಾರ. ಇಲ್ಲಿ ಪೆಂಡಲ್ ಹೆಂಗ್ ಹಾಕ್ಯಾರು
ಹಾಕ್ಯಾರಲ್ಲಪ್ಪ. ಬಡ್ಡೆ ಕಂಬ ಮ್ಯಾಲ ಚತ್ತ.
ಇಲ್ಲಿ ಕೇಳು.
ಹಾ
ಈ ಕಂಬ ನಿಲ್ಬೇಕಾರ ಭೂಮಿ ಆಧಾರ ಅದ.
ಅದಾರತಿ ಬಡ್ಡೆ ನಮ್ಮ ಅಪ್ಪ ಅದಾರ.
ಭೂಮಿ ನಿಲ್ಬೇಕಾರ
ನಾನು
ಕೆಳಗ ನಮ್ಮಪ್ಪ ಆದಿಶೇಷ ಆಧಾರವಾಗಿ ನಿತ್ತಾಗ ನಿನ್ನ ಭೂಮಿ ಮ್ಯಾಲ ನಿತ್ತದ.
ಆಗ ಹೇಳಿ ನೋಡ.
ಹೌದಿಲ್ಲ? ಕೆಳಗ ನಮ್ಮ ಆದಿಶೇಷ ಅದಾನ, ಮ್ಯಾಲ ನಿಮ್ಮ ಭೂಮಿ ತಾಯಿ ಅದಾಳ.
ಹಾ ಹೌ
ಈ ಭೂಮಿ ತಾಯಿ ಮ್ಯಾಲ ಆಧಾರವಾಗಿ ನಿತ್ತವ್ರು ಯಾರು?
ಯಾರಿಪ್ಪ?
ಕಂಬದಾವ.
ಹಾ
ಕಂಬ ಆಧಾರ ಐತೆ ಅಂತ ಹೇಳಿ ನಿನ್ನ ಛತ್ತನ ಮ್ಯಾಲಿಂದ ಅರಿವು ನಿತ್ತೈತಿ.
ನಿತ್ತತ್ತಿ.
ಅದಕ್ಕೆ ಪುರಾಣದ ಬರ್ದಾರ, ತಾಯಿ ಅಂದ್ರ ಒಂದು ಚರ್ಮದ ಚೀಲ ಇದ್ದಂಗ.
ಏನಪ್ಪ? ಹಾ
ನಿನ್ನ ಈ ಶರೀರದ ಮೇಲೆ ಇರ್ತಕ್ಕಂಥ ರಕ್ತ, ಚರ್ಮ, ಮಾಂಸ ಇದು ನಿಲ್ಬೇಕಾರ ಒಳಗೆ ಎಲಬು ಇದ್ದಾಗ ಇದು ನಿತ್ತೈತಿ.
ನಾ ಮಾತು ಹೇಳ್ತೀನಪ್ಪ. ಹಾ
ಜರ ಕರ್ತ ನನ್ನ ಎಲಬು ತೆಗೆದು ದಂಡಿಗಿಟ್ನಿ, ನಿಂದ ಈಗ ಮಳಿ ಬತ್ತಂದ್ರ ತೋದ
ಏನಕತ್ತಿ ಅದನ್ನ ಹೇಳ್ತೀನಪ್ಪ. ಈ ಕಮ್ಮ ಅಂದ್ರ ನಾ ಇದ್ದಂಗ, ಚೆತ್ತ ಅಂದ್ರ ಅಕ್ಕಿದ್ದಂಗ. ಕಂಬ ದಂಡಿಗಿಟ್ಟು ಹರ್ಕೊಂಡ್ ಹನ್ನೊಂದು ಅಕ್ಕತ್ತಿಕ್ಕಿಲ್ಲ.
ಅವ್ರ ಹಂಗೆ ಅದ.
ಹೌದು, ತಂಪು ತಂಪಾಗಿ ತೋದ್ ಹೊಕತ್ತಿ ಇಬ್ಬನಿ ಬಡ್ದ.
ಹೌದಲ್ಲ? ಅದಕ್ಕ ಯಾಕಂತ ಕೇಳಿದ್ರೆ ಹೆಚ್ಚ ಹೆಚ್ಚ ಅನ್ಲಾಕ ಹೋಗಬೇಡ.
ಹಾ ಹಾ
ಎಷ್ಟು ಎಲ್ಲ ಗಂಡಿನೂ ಅದಾವ.
ಹೌ
ಇದನ್ನ ಬಿಟ್ಟು ನಿನ್ನಲ್ಲಿ ಕೆಪಾಸಿಟಿ ಏನ್ರಿ ಇತ್ತಂದ್ರೆ ಹೇಳ.
ಹೇಳ ಏನಪ್ಪ?
ನಿನಗೂ ನಂದ ಚಾಲೆಂಜ್. 36 ವರ್ಷ ನೀ ಹಾಡ್ಕೆ ಮಾಡಿ, ನಾ ಈಗ 9ರಿಂದ 10 ವರ್ಷ ನಾ ಹಾಡ್ಕೆ ಮಾಡ್ಲತ್ತಲ್ಲ.
ಹಾ ಸಣ್ಣ ಮೊದಲೈತಿಯಪ್ಪ ನಮ್ಮದ.
ನಾವು ಸಣ್ಣವ್ರದೇವಿ, ನೀವು ದೊಡ್ಡವ್ರದಿರಿ.
ಈಕಿ ದೊಡ್ಡ ಈಕಿದಾಳ, ನಾವು ಸಣ್ಣವ್ರದು.
ನೀನೇ ತೆಗೆದಿ ನಿನ್ನ ಬಾಯಿದಿಂದ ಓದ್ತಾ ಆ ಶರೀರ ಮತ್ತು ಆತ್ಮದ ಬಗ್ಗೆ ಮಾತಾಡ್ಲಕತ್ತ.
ಹಾ ಹೌದು ಹೌದು.
ಒಂದ್ ಮಾತು ಹೇಳ್ತಾನೆ ನಿಂಗ, ಇವತ್ತು ಹೊಟ್ಟೆ ಶರೀರದ ಕೂನ ಇರ್ಲಾರ್ದೆ, ಶರೀರ ಸಂಪರ್ಕ ಇರ್ಲಾರ್ದೆ ಆತ್ಮದಿಂದನೇ ಸೃಷ್ಟಿ ನಾ ಮಾಡ್ತೇನ.
ಏನ್ ಕೇಳುದು? ಹಾ ಹೌದು. ಹಾ
ಆತ್ಮ ಇರ್ಲಾರ್ದ ನಿನ್ನ ಶರೀರ ಅಟ್ಟ ಬೆಳೆಸಿ ನೀ ಸೃಷ್ಟಿ ಮಾಡ್ಬೇಕು.
ಹೇಳ್ತಾಳೆ ಹೇಳ್ತಾಳೆ ಅಕ್ಕಿ.
ಹೌದಲ್ಲ?
ಹಾ
ನೀ ಗಾಡಿಗೆ ಹೋಗಬೇಕಾರ ಒಳಗೊಬ್ಬ ಮಾವದಾನ್.
ಒಳಗ ದೇವರು ಹೋದನು ಅಲ್ಲಿ ಹೊತ್ತು ನೋಡು ಬಸ್.
ಆ ಬಸ್ ಹೋಗ್ಬೇಕಾದ್ರೆ ಒಬ್ಬ ಡ್ರೈವರ್ ಅದಾನಲ್ಲಿ.
ಹಂಗ ಆ ಡ್ರೈವರ್ ಇಲ್ದ ಹೋಗತ್ತೇನ ಗಾಡಿ?
ಅವ ಮಾಮ, ಅವ ಹೊಡ್ಯಾವ ಒಬ್ಬ ಮಾಮ.
ಹೌದಿಲ್ಲ? ಇಲ್ಲಿ ಕೇಳ,
ಹಾ, ಇಕ್ಕಿ ಇಲ್ಲಿ ಗಾಡಿ ಅಂದ್ರೆ ಕಿಲ್ಲಿ ಮಠ ಬರ್ಬೇಕಾದ್ರೆ ಒಳಗೊಬ್ಬ ಮಾವದಾನ. ಅವ ಏರ್ ಚಾ ಕುಡ್ದು ಬರ್ತಾನ, ಬಾಗ್ಲ ಬಡ್ದು ಹೋದ. ಈಕಿನ ಎಳದ್ ಎತ್ತು ಹೋದೆ ನನಗೆ ಗುಡ್ಡ.
ಹೋಗುದನೇ.
ಹಾ,
ಹೌದಲ್ಲ? 3 ತಿಂಗಳ ಕಟ್ಟಿಗೆ
3 ಲೀಟರ್ ಚುಮ್ಣಿ ಎಣ್ಣೆ, ಚುಮ್ಣಿ ಎಣ್ಣೆ ಸಿಗುದಿಲ್ಲ, ಡೀಸೆಲ್.
ಡಿಸೈನ್ ಹಾಕತ್ತ.
ಹಾ
ಹೌದಿಲ್ಲ? ಹಂಗಾಗ್ತದ.
ಹೌದು
ಅದಕ್ಕಾಗಿ ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಸೃಷ್ಟಿ ಪದ ನಾವು ಹಾಡ್ಲಕತ್ತೀವಿ.
ಹೌದು.
ಶೂನ್ಯ ಅಂದ್ರೆ ಏನು ಇಲ್ಲ, ಶೂನ್ಯದೊಳಗ ಪರಮ ಜ್ಯೋತಿ ಪರಮಾತ್ಮನಿಗೆ ನಾರಾಯಣ ಅಂತ ಹೇಳಿ ನಾಮ ಬಂತು.
ಹಾ ಹೌದು.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಕಣ್ಣಿಗೆ ಕಾಣ್ತಿರ್ಕಿಲ್ಲ, ಬುದ್ಧಿಗೆ ನಿಲುಕ್ತಿರ್ಕಿಲ್ಲ.
ಹಾ
ಯಾರ್ಯಾರು ಇಲ್ಲದ ಟೈಮದಲ್ಲಿ ನಮ್ಮಪ್ಪ ಪರಮಾತ್ಮ ಯಾರಪ್ಪ ಪರಮಾತ್ಮನಿಗೆ ನಾರಾಯಣ ಅಂತಕ್ಕಂಥ ನಾಮ ಬಂತು.
ಹಾ ಹೌದು ಹೌದು
ನಾರಾಯಣದಿಂದ ಏನಪ್ಪಾ ಅಂತ ಕೇಳಿದ್ರೆ ಭೂಮಿ ಮೇಲೆ ಸೃಷ್ಟಿ ಮಾಡ್ಬೇಕಂತ ಮನಸ್ಸು ಮಾಡಿದಾಗ ಆ ಹಂಬಲದಿಂದ ಮೊದಲು ಹುಟ್ಟಿದ್ದೇ ನೀರು.
ಹೌದು ಹೌದು. ಹಾ
ನೀರಿನೊಳಗೆ ಸೃಷ್ಟಿಯ ಬೀಜವನ್ನು ಬಿಟ್ಟಾಗ 1000 ವರ್ಷ ಆಯ್ತು ರೂಪ ತಾಳುವುದಕ್ಕ.
ಹೌದು. ಹಾ ಹೌದು.
ಅದೊಂದು ಅಂಡದ ರೂಪವಾಗಿ ಮ್ಯಾಕಪ್ಪ ಅಂತ ಕೇಳಿದ್ರೆ ಮ್ಯಾಲಿಂದ ಆಕಾಶವಾಗಿ, ಕೆಳಗಿಂದ ಏನಪ್ಪಾ ಅಂತ ಕೇಳಿದ್ರೆ ಭೂಮಿಯಾಗಿ, ಹಿಂಗ ನಮ್ಮ ಅಪ್ಪಂದ ಏನಪ್ಪಾ ಅಂತ ಕೇಳಿದ್ರ ಈ ಬ್ರಹ್ಮಾಂಡ ಅಂತಕ್ಕಂಥ ತಯಾರಾಗ್ಯದ ಅಂತಕ್ಕಂಥ ಪದವನ್ನು ಹಾಡಿವಿ.
ಹಾ ಭೂಮಿಗೆ. ಹಾ ಹಾಡಿದು.
ನಿನ್ನ ಗಾಯತ್ರಿ ಹಾಡ್ಲಕತ್ತಿ, ಆಕಿ ಎಲ್ಲದಾಳು?
ಗಾಯತ್ರಿ ಎಲ್ಲಿದ್ದಾಳ?
ಹೌದಲ್ಲ?
ಹಾ
ನಿನ್ನ ಗಾಯತ್ರಿ ನಮ್ಮಪ್ಪ ಪರಮಾತ್ಮನಿಂದ ಹುಟ್ಟಾಳತ್ತೇಳಿ ಒಂದಲ್ಲ 10 ಪುರಾಣ ನಾ ಕೊಡ್ಲಕ್ ರೆಡಿ ಇದೀನಿ.
ಹಾ ಹಾ
ನಮ್ಮಪ್ಪ ಪರಮಾತ್ಮನಿಂದ ಹುಟ್ಟಿಲ್ಲ ನಮ್ಮ ಗಾಯತ್ರಿ.
ಗಾಯತ್ರಿ ದಾಳ್ಕರಿ ನಾ ಹೇಳುದಿಲ್ಲ ಆಕೆ ಹೆಸರ.
ಅವ್ರು ಹೇಳ್ತಾರ, ನೀ ಹೌದಲ್ಲ?
ಆಕೆ ಹೇಳಲಿಕ್ರಿ. ಹಾ ಹೌದು.
ಅದಕ್ಕಾಗಿ ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ಎಲ್ಲದಾರು ಅಂತಕ್ಕಂಥದ ತಕ್ಕೊಂಡು ಬಂದ ಹೇಳಿ ಅಂತಕ್ಕಂಥ ಮಾತವನ್ನ ಹೇಳಿ, ಗಂಡಗ ನಾವು ನಮಸ್ಕಾರ ಮಾಡುವುದಿಲ್ಲ ಅಂದಾರು.
ಹಾ ಹೇಳಿ. ಹಾ
ಮಾಡಲದವ್ರು ಏನಾಗತ್ತಾರ, ಗಂಡಗ ನಿಂದೆ ಆಡಿದವ್ರು ಏನಾಗತ್ತಾರ?
ಹೌದು ಹೌದು.
ಹೊಸ ದಾಟಿ ಒಳಗೆ ನೀ ನನ್ನ ಪಾತ್ರಗಿತ್ತಿ.
ಹಾ
ಯಾಕಂದ್ರೆ ಈಗೀಗ ಹೊಸ ಟ್ರೆಂಡಿಂಗ್ ಹಾಡದ, ಅದೇ ದಾಟಿ ಒಳಗೆ ಒಂದು ಎರಡು ನುಡಿ ಚಾಲವನ್ನ ಹಾಡಿ ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರ ಚಾನ್ಸ್ ಕೊಡುನು.
ಹಾ ಹೌದು.
ಅದಕ್ಕೆ
ಹಾ ಹಾ ಗಜ್ಮಾ ಸಾಹೇಬ್ರು ಹೊಡ್ರಿಪ್ಪ ನೀ ನನ್ನ ಓ ಗಜ್ಮಾ ಸಾಹೇಬ್ರ ಮೇಲೆ ಇಲ್ಲ ಓರಿಪ್ಪ.
ಒಂದನೇ ಸವಾಲ್ನ, ಯಾವನು ಕಂಡ ಹಾವುಗಳಂತೆ ಪಾಪಗಳು ಭಯದಿಂದ ಏನು ಅಂತ ಹೇಳಿ ಏನಪ್ಪಾ ಅಂತ ಕೇಳಿದ ಇದು ಪ್ರಶ್ನೆ ಹಾಕ್ಯಾರ.
ಹಾ ಬಸ್ ಬಸ್ ನಾಗಪ್ಪ ತೆಗದ್ರಲ್ಲ.
ಗರುಡನನ್ನು ಕಂಡು ಹಾವುಗಳಂತೆ ಪಾಪಗಳು ಭಯದಿಂದ ಓಡುವವು.
ಹಾ ಹೌದು.
ಹೌದಲ್ಲ?
ಹಾ
ಯಾಕಂದ್ರೆ ಏನು ಒಂದೇ ದಿವಸ ಕಳೀತಪ್ಪ ಅಂತಂದ್ರ, ಇವತ್ತು ಒಂದು ದಿನ ಕಳೀತು ಅಂದ್ರೆ ನಾಳೆ ನಾಗಪ್ಪಗ ಹಾಲು ಎರಿಬೇಕಾಗ್ತದೆ.
ಹೌದು. ನಾಗಪ್ಪ ಬಂದ
12 ಹೋಗ್ಯದ.
ಹಾಲು ತುಪ್ಪ ನೀರು ತುಪ್ಪ.
ಇವತ್ತನೇ ಏನಪ್ಪಾ ಅಂತ ನಾಗಪ್ಪನಿಗೆ ಹಾಲು ಎರಿಬೇಕಾಗ್ತದ.
ಹೌದ್.
ಮರುದಿವಸ ಏನಪ್ಪಾ ಅಂತ ಕೇಳಿದ್ರೆ ಪಂಚಮಿ ಅಂತಕ್ಕಂಥದ್ದು ಐತಿ.
ಹಾ ಜೋಕಾಲಿ.
ಹಾವ ಮತ್ತು ಗರುಡ, ಹೌದಿಲ್ಲ?
ಹೌದ್. ಹಾ
ಇವೆರಡರ ಸಂಬಂಧ ಏನ?
ಹೌದು.
ಹಾವುಗಳನ್ನ ಕಂಡ್ರ ಗರುಡ ಯಾಕೆ ತಿನ್ನತೈತಿ?
ಹಾ
ಇದಕ್ಕೆಲ್ಲಾ ಕಾರಣ ಸಾಕಷ್ಟು ಪುರಾಣಗಳು ಬರೆದಿಟ್ಟಾರು.
ಹೌದ್.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ನೀವೆಲ್ಲಾರು ಹೇಳ ಅಂದ್ರಪ್ಪ ಅಂತಂದ್ರ ಪಂಚಮಿ ಬಗ್ಗೆ ಸ್ವಲ್ಪ ಹೇಳೋನು.
ಹಾ ಮುಂದಿನ ಸಂಜೆ ಹೇಳಪ್ಪ.
ಅದಕ್ಕಿಂತ ಪೂರ್ವದಲ್ಲಿ ಇನ್ನು ಶ್ರಾವಣ ಬಗ್ಗೆ ಹೇಳೋದೈತಿ.
ಹೌದು.
ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಶ್ರಾವಣ ಬಗ್ಗೆ ಮಾತಾಡಿ ಸರಜೋಡಿ ಕಲಾವಂತರ ಪ್ರಶ್ನೆ ಕೇಳೋಣ.
ಹಾ ಹಾ ಓಕೆ. ಶ್ರಾವಣ ತಿಂಗಳದಾಗ ಲಕ್ಕವ್ ನಿನ್ನ ನೆನಪು ಬರ್ತೈತಿ. ಓ ಅಯ್ಯೋ, ಈಗ ಯಾಕೆ ಹೋಗಲ್ರಿ ಗುರುಜಿಯವ್ರ?